ಮೊದಲನೇ ಬಾರಿಗೆ ಇವರು ಈ ಪ್ರಯತ್ನದಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳಿದ್ರೆ ಏನು ತಪ್ಪಾಗ್ಲಾರ್ದು.
ಈ ಕಾರ್ಯಕ್ರಮ ನಿಜವಾಗ್ಲೂ ಈ ನಮ್ಮ ಸಮುದಾಯಗಳಿಗೆ, ಜನಾಂಗಕ್ಕೆ ಅದು ಇಪ್ಪತ್ತೊಂದನೇ ಶತಮಾನದಲ್ಲಿ ಬೇಕಾಗಿರುವಂತ ಕಾರ್ಯಕ್ರಮ.
ಸಮಾಜಕ್ಕೆ ಒಂದು ಸದೃಢವಾದಂತಹ ಮಹಿಳೆಯ ಅಗತ್ಯ ಇದೆ.
ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಜ್ಞಾನಭಾರತಿ ವಾರ್ಡ್ ಕೆಂಗುಂಟೆ ಆಟದ ಮೈದಾನದಲ್ಲಿ ವಿಶ್ವ ಮುಟ್ಟಿನ ನೈರ್ಮಲ್ಯತೆಯ ದಿನಾಚರಣೆಯ ಪ್ರಯುಕ್ತ ಮಹಾಲಕ್ಷ್ಮಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸಂಸ್ಥಾಪಕ ಅಧ್ಯಕ್ಷರಾದ ಡಿ Hemalatha ಇಂದ್ರೇಶ್ ರವರ ಅಧ್ಯಕ್ಷತೆಯಲ್ಲಿ ನಮ್ಮ ನಡಿಗೆ ಮುಟ್ಟಿನ ನೈರ್ಮಲ್ಯದ ಕಡೆಗೆ ಜಾಗೃತಿ ನಡಿಗೆ ಮತ್ತು ಆರೋಗ್ಯ ಶಿಬಿರ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದರು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಕೆಪಿಸಿಸಿ ವಕ್ತಾರರು ಕುಸುಮಾ ಹನುಮಂತರಾಯಪ್ಪನವರು ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಕೌಶಲ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶಿವಕಾಂತಮ್ಮ ನಾಯಕ್, ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಚೌಧರಿ, ಡಾಕ್ಟರ್ ಅಕೈ ಪದ್ಮಶಾಲಿ, ಗೌರವ ಸದಸ್ಯರು ಸಾಹಿತ್ಯ ಅಕಾಡೆಮಿ ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಬಿ ಎಸ್ ಸೋಮಶೇಖರ್, ಜೆ ರುಕ್ಮಿಣಿ ಸೋಮಶೇಖರ್, ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ಮಹಿಳಾ ಅಧ್ಯಕ್ಷರಾದ ಉಮಾ ಜಗದೀಶ್, ಶ್ರೀಮತಿ ಶ್ವೇತಾ ರವಿಶಂಕರ್, ಖಜಾಂಚಿ ಬೆಂಗಳೂರು ವಕೀಲರ ಸಂಘ, ಡಾಕ್ಟರ್ ತುಕಾರಾಂ ಕಾರ್ಯದರ್ಶಿ ಕನ್ಯಾಕುಮಾರಿ ವಿದ್ಯಾಸಂಸ್ಥೆ, ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಎಚ್ ಎಂ ರೇಣುಕಾನಂದ ಹಾಗೂ ಅನೇಕ ಗಣ್ಯರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಇದು ನಾನು ಸಾಕಷ್ಟು ಬಾರಿ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದೀವಿ. ಬಟ್ ಇದು ಓಪನ್ ಆಗಿ ಮಹಿಳೆಯರಿಗೆ ಏನ್ ಸ್ವಚ್ಛತೆ ಕಾಪಾಡುವಂತಹ ಏನ್ ಅವ್ರಿಗೆ ಮಂತ್ಲಿ ಏನ್ ಪೀರಿಯಡ್ಸ್ ಇದೆಲ್ಲ ಇರ್ತದೆ, ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರಿರ್ಬೋದು ಅಥವಾ ನಮ್ಮಲ್ಲಿ ಇಲ್ಲಿ ಸ್ಥಳೀಯ ಮುಖಂಡರಾದಂಥ ಕುಸುಮಾ ಮೇಡಮ್ ಅವರು ಇರ್ಬೋದು, ಮತ್ತಿತರ ಮಹಿಳೆಯರೆಲ್ಲರೂ ಕೂಡ ಅದ್ರ ಬಗ್ಗೆ ಸಾಕಷ್ಟು ಅರಿವು ಮೂಡಿಸಿ ಪ್ರಿವೆನ್ಷನ್ ಯಾವ ತರ ಮಾಡಬೇಕು ಅಂತ ಆ ಸಾಕಷ್ಟು ಜನ ಹೆಣ್ಣು ಮಕ್ಕಳಿಗೆ ಮಾಹಿತಿ ನೀಡಿದ್ದಾರೆ. ಮತ್ತು ನಮ್ಗೆ ವಿಶೇಷವಾಗಿ ಈ ಒಂದು ಮಹಾಲಕ್ಷ್ಮಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಮಗೆ ಒಂದು ಆ ಆಹ್ವಾನ ಬಂದಿರತಕ್ಕಂಥದ್ದು, ನಾವು ಭಾಗವಹಿಸಿದ್ದು ನನಗೊಂತ ಹೆಮ್ಮೆಯ ವಿಷಯ. ವಿಶೇಷವಾಗಿ ಏನಂತ ಹೇಳಿದ್ರೆ, ಮೊದಲನೇ ಬಾರಿಗೆ ಇವರು ಈ ಪ್ರಯತ್ನದಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳಿದ್ರೆ ಏನು ತಪ್ಪಾಗ್ಲಾರ್ದು. ಇದು ಇವರು ಮಾಡ್ತಕ್ಕಂಥ ಕಾರ್ಯಕ್ರಮ ರಾಜ್ಯಾದ್ಯಂತ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಇವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಒಂದಿದು. ಮತ್ತೆ ಇವ್ರದ ಕಡಿಮೆ ಸಮಯ ಇರ ಇದ್ದಿದ್ರಿಂದ ತುಂಬಾ ಕಡಿಮೆ ಸಮಯ ಆಯ್ತು ಇವ್ರ ಈ ಕಾರ್ಯಕ್ರಮ ಪ್ಲಾನಿಂಗ್ ಮಾಡಿದಾಗ, ಪ್ರೋಗ್ರಾಮಿಂಗ್ ಮಾಡಿದಾಗ. ಮತ್ತೆ ಸಾಕಷ್ಟು ಇವರಲ್ಲೇ ಆದಂತ ಪದಾಧಿಕಾರಿಗಳಿರ್ಬೋದು ಅಥವಾ ಡೈರೆಕ್ಟರ್ಸು ಆ ಲೆವೆಲ್ ಇರ್ತಕ್ಕಂಥವ್ರು ಕೂಡ ತುಂಬಾ ಬ್ಯುಸಿಲಿದ್ರೆಲ್ಲ. ಅದು ಒಬ್ರಿಗೊಬ್ರು ಕೋಆರ್ಡಿನೇಟ್ ಮಾಡಿ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಇವತ್ತು ಯಶಸ್ವಿಗೊಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇವ್ರಿಗೆ ಯಾವುದೇ ರೀತಿಯಾದಂತಹ ಸಹಕಾರ ಬೇಕು ಅಂದ್ರೂ ಕೂಡ ನಾವೆಲ್ಲ ಅವ್ರ ಒಟ್ಟಿಗಿರ್ತೀವಿ. ಮತ್ತೆ ಇದೇ ರೀತಿಯ ಕೂಡ ಮತ್ತೆ ಮತ್ತೊಮ್ಮೆ ಹೇಳ್ತೀನಿ, ಇಡೀ ರಾಜ್ಯದಲ್ಲಿ ತಾಲೂಕು ಲೆವೆಲ್ ಅಲ್ಲಿ ಇವ್ರಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಹೋಗ್ಬೇಕು. ಮತ್ತೆ ರಾಜ್ಯ ಸರ್ಕಾರದಲ್ಲಿ ಇವ್ರಿಗೇನೇ ಸಹಾಯ ಆಗ್ಬೇಕು ಅಂತ ಹೇಳಿದ್ರು ಕೂಡ ನಾಗಲಕ್ಷ್ಮಿ ಮೇಡಮ್ ಅವರು ಮಾನ್ಯ ಮುಖ್ಯಮಂತ್ರಿಗಾಗಿ ಮುಖ್ಯಮಂತ್ರಿಗಳಿಗೆ ಮತ್ತೆ ಮಾನ್ಯ ಗೌರವಾನ್ವಿತ ಉಪಮುಖ್ಯಮಂತ್ರಿಗೂ ಕೂಡ ಒನ್ ಟು ಒನ್ ಇದ್ದಾರೆ. ಸರ್ಕಾರದಿಂದ ಏನೇನು ಸವಲತ್ತುಗಳು ಅಥವಾ ಸೌಕರ್ಯಗಳು ಬೇಕು ಈ ಒಂದು ಮಹಾಲಕ್ಷ್ಮಿ ಚಾರಿಟಬಲ್ ಟ್ರಸ್ಟ್ ಅವರಿಗೆ, ಅವ್ರನ್ನ ಸದುಪಯೋಗ ಪಡಿಸ್ಕೊಬೇಕು ಅಂತ ಹೇಳ್ತಾ ನಾವು ಕೂಡ ಸದಾ ಈ ಈ ಟ್ರಸ್ಟ್ಗೆ ತನು ಮನ ಧನ ಎಲ್ಲಾ ರೀತಿಯಲ್ಲೂ ಕೂಡ ನಾವು ಸಹ ಯಾವತ್ತೂ ನಿಮ್ ಸೇವೆಗೆ ನಿಮ್ ಜೊತೆಲಿ ಇರ್ತೀವಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ. ಶಿವಕುಮಾರ್ ಅಂತ ಹೇಳಿ.
ಮಹಾಲಕ್ಷ್ಮಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇವತ್ತೇನು ಒಂದು ಸಾಮಾಜಿಕವಾಗಿ ಬೇಕಾಗಿರುವಂತಹ ಒಂದು ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮ ನಿಜವಾಗ್ಲೂ ಈ ನಮ್ಮ ಸಮುದಾಯಗಳಿಗೆ, ಜನಾಂಗಕ್ಕೆ ಅದು ಇಪ್ಪತ್ತೊಂದನೇ ಶತಮಾನದಲ್ಲಿ ಬೇಕಾಗಿರುವಂತಹ ಕಾರ್ಯಕ್ರಮ. ಯಾವ ವಿಚಾರದ ಬಗ್ಗೆ ಮಡಿವಂತಿಕೆ ಮತ್ತು ಮೂಢನಂಬಿಕೆ ಇದೆಯೋ ಅದು ನಮ್ಮ ದೇಹದಲ್ಲಾಗುವ ಬದಲಾವಣೆ ಇರ್ಬೋದು, ನಮ್ಮ ದೇಹದಲ್ಲಾಗುವಂತಹ ಸ್ವಾಭಾವಿಕ ಬದಲಾವಣೆ ಅದು ಮತ್ತು ವೈದ್ಯಕೀಯವಾಗಿರುವಂತಹ ಬದಲಾವಣೆ ಏನಾಗ್ತಾ ಇದೆಯೋ ಅದ್ರ ಬಗ್ಗೆ ಪ್ರಸ್ತುತ ಸಂಸ್ಕೃತಿ ಹೆಸರಲ್ಲಿ, ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಅದನ್ನು ಮಡಿವಂತಿಕೆಯಾಗಿ ಹೇರುವಂತ ಅದು ಒಪ್ಪಲಿಕ್ಕೆ ಸಾಧ್ಯವೇ ಇಲ್ಲದಂಥ ಮಾತು. ಹಾಗಿದ್ದಾಗ ಯಾವ ಮುಟ್ಟಿನ ವಿಚಾರವನ್ನು ಇಟ್ಕೊಂಡು ಇವತ್ತು ಎಷ್ಟು ಮಡಿವಂತಿಕೆ ಇದೆಯೋ, ಆ ಹೆಣ್ಮಕ್ಳ ಮೇಲೆ ಶೋಷಣೆ ಆಗ್ತಾ ಇದೆಯೋ, ಆ ಹೆಣ್ಣು ಅಂತ ಹೆಣ್ಮಕ್ಳ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಆಗ್ತಾ ಇದೆಯೋ ಅದರ ವಿರುದ್ಧವಾಗಿರುವಂತಹ ಕಾರ್ಯಕ್ರಮವೇ ಇವತ್ತಿನ ಮುಟ್ಟಿನ ನೈರ್ಮಲ್ಯತೆಗೆ ಸಂಬಂಧಪಟ್ಟ ಮಾಡುವ ಕಾರ್ಯಕ್ರಮ. ಅದು ಮಹಾಲಕ್ಷ್ಮಿ ಚಾರಿಟಬಲ್ ಟ್ರಸ್ಟ್ ಹೆಣ್ಣು ಮಕ್ಕಳನ್ನ ಒಳಗೊಂಡಂತಹ ಕಾರ್ಯಕ್ರಮ. ಇವತ್ತು ಸಮಾಜಕ್ಕೆ ಬೇಕಾಗಿರುವ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಜನ ಆಗಿದ್ದೇವೆ. ಈ ಕಾರ್ಯಕ್ರಮ ಬರೀ ನಮ್ಮ ಬೆಂಗಳೂರು ನಗರ ಅಲ್ದಿರ ಬೇರೆ ಬೇರೆ ಜಿಲ್ಲೆಗಳು ಕೂಡ ಹೋಗುವಂತ ಎಲ್ಲ ಯೋಜನೆ ಅವರು ಹಾಕೊಂಡಿದ್ದಾರೆ. ಹಾಗಾಗಿ ಇಡೀ ತಂಡಕ್ಕೆ ನಾನು ಮನದುಂಬಿದ ಶುಭಾಶಯಗಳನ್ನು ಅರ್ಪಿಸ್ತೇನೆ.
ಮುಟ್ಟಿನ ನೈರ್ಮಲ್ಯ, ಮುಟ್ಟಿನ ನೈರ್ಮಲ್ಯ ನಮ್ ಭೈರಪ್ಪ ಅವ್ರು ಚೆನ್ನಾಗಿ ಹೇಳ್ತಾರೆ. ಆ ಸಾವಿನ ಅನುಭವ ಪುರುಷರಿಗಿರುತ್ತಂತೆ, ಸಾವು ಮತ್ತು ಜನನ ಎರಡೂ ಕೂಡ ಮಹಿಳೆಯರಿಗಿರುತ್ತೆ ಆ ಅರಿವು. ಅಂದ್ರೆ ಮುಟ್ಟು ಅನ್ನೋದು ಮುಟ್ಟಬೇಡಿ ಅಲ್ಲ, ಮುಟ್ಟು ಅನ್ನೋ ಜಾಗ್ರತೆ ಎಲ್ಲರಿಗೂ ಇರಬೇಕು. ಅದು ಪುರುಷ ಆಗಿರ್ಬೋದು, ಮಹಿಳೆ ಆಗಿರ್ಬೋದು. ಮಹಿಳೆಯರಲ್ಲಿ ಎಷ್ಟು ಜಾಗೃತಿ ಇರುತ್ತೋ ಪುರುಷರಲ್ಲೂ ಅಷ್ಟೇ ಜಾಗೃತಿ ಇವತ್ತಿನ ದಿನಗಳಲ್ಲಿ ಅಗತ್ಯ. ಅಲ್ಲಿ ಯಾಕೆ ಅಂತಂದ್ರೆ ಕೆಲವೊಂದು ಸೋಂಕುಗಳು ಮಾರಣಾಂತಿಕ ಕಾಯಿಲೆಗೆ ಕಾರಣ ಆಗಬಹುದು. ಬಹುಶಃ ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು, ಸರ್ವಿಕಲ್ ಕ್ಯಾನ್ಸರ್ ಇರ್ಬೋದು, ಯಾವ ರೀತಿ ಮಾರಣಾಂತಿಕ ಕಾಯಿಲೆಗಳಾಗಿದ್ದಾವೆ ಅಂತ ಅಂದ್ರೆ ಅದರ ಅವೇರ್ನೆಸ್ ಹೆಣ್ಮಕ್ಳಿಗೆ ಬರ್ಬೇಕು ಇವತ್ತಿನ ಕಾಲದಲ್ಲಿ. ಕಾರಣ ಯಾಕೆ ಅಂತ ಅಂದ್ರೆ ಅವರು ಅವ್ರ ಬಗ್ಗೆ ಗಮನ ಕೊಡುವಂತ ಕೊಡೋದಿಲ್ಲ. ಆ ಗಮನ ಹರಿಸಿ ಆರೋಗ್ಯದ ಬಗ್ಗೆ ತಪಾಸಣೆಗಳನ್ನ ಆಗಿಂದಾಗೆ ಮಾಡಿಸ್ಕೊಂಡ್ರೆ ಇಂತಹ ರೋಗಗಳನ್ನ ತಡೆಗಟ್ಬೋದು ಅನ್ನೋದು. ಆಮೇಲೆ ಸಮಾಜಕ್ಕೆ ಒಂದು ಸದೃಢವಾದಂತಹ ಮಹಿಳೆಯ ಅಗತ್ಯ ಇದೆ. ಮಹಿಳೆ ಇದ್ರೆ ಸಮಾಜ, ಸಮಾಜ ಇದ್ರೆ ಮಹಿಳೆ, ಹಾಗೆ ಸಂಸಾರಕ್ಕೆ ಕಣ್ಣು ಮಹಿಳೆ. ಒಬ್ಬ ಗಂಡಿಲ್ದೆ ಮಹಿಳೆ ಬದುಕ್ಬೋದು, ಹೆಣ್ಣಿಲ್ದೆ ಮಹಿಳೆ ಬದುಕೋಕ್ಕಾಗಲ್ಲ ಅಂತ ನನ್ನ ಅಭಿಪ್ರಾಯ.
ಆ, ಹಾಗಾಗಿ ಹೆಣ್ಣನ್ನ ಶುಚಿಯಾಗಿ ಹಾಗೂ ಸದೃಢವಾಗಿ ಕಾಪಾಡ್ಕೊಳ್ಳೋದು ನಮ್ಮೆಲ್ಲರವಾದಂಥ ಕರ್ತವ್ಯ. ಮುಟ್ಟಿನ ನೈರ್ಮಲ್ಯದ ಬಗ್ಗೆ ಈ ಜಾಗೃತಿ ಕಾರ್ಯಕ್ರಮ ಒಂದು ಯಶಸ್ವಿ ಕಾರ್ಯಕ್ರಮ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. Thank you, ಧನ್ಯವಾದಗಳು.
ಈ ಒಂದು ಏನು ಜಾಗೃತಿ ಆರೋಗ್ಯ ಶಿಬಿರ ಮತ್ತು ನಡಿಗೆ ಕಾರ್ಯಕ್ರಮ ಹಮ್ಮಿಕೊಂಡಿರುವಂತಹ ಮಹಾಲಕ್ಷ್ಮಿ ಚಾರಿಟಬಲ್ ಟ್ರಸ್ಟ್ ಅವರಿಗೆ ಮೊದಲಿಗೆ ಅಭಿನಂದನೆಗಳನ್ನು ತಿಳಿಸ್ತೇನೆ. ಯಾಕೆಂದ್ರೆ ಇದು ಒಂದು ಸಣ್ಣ ಕಾರ್ಯಕ್ರಮ ಅಲ್ಲ, ಇದು ವಿಶ್ವದಲ್ಲಿರುವಂತಹ ಅರ್ಧ ಜನಸಂಖ್ಯೆ, ಅಂದ್ರೆ ಮಹಿಳಾ ಯಾರು ಪ್ರತಿಯೊಂದು ಮಹಿಳೆ ಇದ್ದಾರೆ ನಮ್ಮ ವಿಶ್ವದಲ್ಲಿ ಅರ್ಧರಷ್ಟು ಜನಸಂಖ್ಯೆಯಲ್ಲಿ ಇದ್ದಾರೆ. ಈ ಒಂದು ಜಾಗೃತಿ ಕಾರ್ಯಕ್ರಮ ವಿಶ್ವದಲ್ಲಿರುವಂತಹ ಪ್ರತಿಯೊಂದು ಮಹಿಳೆಗೂ ಇದು ತಲುಪಬೇಕು. ಈ ಒಂದು ವಿಶ್ವ ಮುಟ್ಟಿನ ನೈರ್ಮಲ್ಯತೆ ಏನಿದೆ, ಇದರ ಆರೋಗ್ಯದ ವಿಚಾರ ಇಡೀ ಪ್ರತಿಯೊಬ್ಬ ಸಮಾಜದಲ್ಲಿರುವಂಥ ಪ್ರತಿಯೊಂದು ಮಗು, ಹೆಣ್ಣು ಮಗು ಮತ್ತೆ ಮಹಿಳೆಗೂ ಸೇರಬೇಕು ವಿಚಾರಗಳು, ಮತ್ತೆ ಅದರ ಬಗ್ಗೆ ತಿಳುವಳಿಕೆ ನೀಡಬೇಕು. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ಸಾಕಷ್ಟು ಮಹಿಳೆಯರು ಆಗಮಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಈ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತೇನೆ. ಅದರೊಂದಿಗೆ ಹೆಸರಾಂತ ರಾಜಕಾರಣಿಗಳಾದಂಥ ಕುಸುಮ ಹನುಮಂತರಾಯಪ್ಪ, ಕೆ ಪಿ ಸಿ ಸಿ ವಕ್ತಾರರು ಡಿ ಕೆ ಸುರೇಶ್, ಮತ್ತು ಮಹಿಳಾ ಆಯೋಗದ ಅಧ್ಯಕ್ಷರಾದಂಥ ನಾಗಲಕ್ಷ್ಮಿ ಚೌಧರಿ ಅವರು, ಇವರೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಆಗಮಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಉತ್ತೇಜನ ನೀಡ್ತಾ ಇದ್ದಾರೆ. ಅವರೆಲ್ಲರಿಗೂ ಆಹ್ವಾನವನ್ನು ಕೋರ್ತೇನೆ.
ಮೇಡಮ್, ಈ ಈ ಶಿಬಿರದಲ್ಲಿ ಎಷ್ಟು ಜನ ಭಾಗವಹಿಸ್ತಾರೆ ಮೇಡಮ್?
ನಾವು ಒಂದು ಸಾವಿರ ಮಹಿಳೆಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅಂತ ಅಂದ್ಕೊಂಡಿದ್ದೇವೆ.
ಓಕೆ ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು ಶ್ವೇತಾ ರವಿಶಂಕರ್, ವಕೀಲರು, ಬೆಂಗಳೂರು ವಕೀಲರ ಸಂಘದ ಖಜಾಂಚಿ.
ಏನು?
ಅಕ್ಕ ಡ್ಯಾನ್ಸ್ ಹಾಕಿ, ಗ್ರೂಪ್ ಡ್ಯಾನ್ಸ್ ಗ್ರೂಪಲ್ಲಿ ಹಾಕಿ, ಗ್ರೂಪಲ್ಲಿ ಹಾಕಿ.